ಏನೋ ಒಂಥರ ನೆಮ್ಮದಿ ದೇವ್ರ ಪೂಜೆ ಮಾಡಾದ್ಮೇಲೆ. ಸ್ನಾನ ಮಾಡಿ ರೆಡಿಯಾಗಿ ದೇವ್ರ ಪೂಜೆ ಕೂಡ ಮಾಡಿದ್ದಾಯಿತು. ಸೊ ಒಂದು ಸ್ವಲ್ಪ ಹೊತ್ತು ಭಗವದ್ಗೀತೆ ಓದೋಣ ಅಂತ ಓದ್ತಾಯಿದ್ದೆ. ತುಂಬ ಟೈಮ್ ಆಗಿದೆ ಆಲ್ರೆಡಿ, ಬಟ್ ಇವಾಗ ಸ್ನಾನ ಮಾಡಿ ಪೂಜೆ ಮಾಡಿದ್ದು. ಯಾವಾಗ ಮಾಡಿದ್ರು ದೇವ್ರ ಪೂಜೆನೇ, ಆದರೆ ಟೈಮಿಗೆ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಏನು ಮಾಡೋದು, ಬೆಳಗ್ಗೆಯಿಂದ ಬ್ಯಾಕ್ ಪೇನ್ ಇತ್ತು, ಮಲಗಿದ್ದೆ. ಯಾವ ಕೆಲಸಗಳು ಹತ್ತುತ್ತಾ ಇಲ್ಲ ಹತ್ತುತ್ತಾ ಇಲ್ಲ ನಂಗಾಗಿದೆ ಕತೆ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಹಾಗಾಗಿ ಬೆಳಗ್ಗೆಯಿಂದ ಯಾವ ವೀಡಿಯೋನೂ ಮಾಡಿಲ್ಲ. ಒಂದಷ್ಟು ಜನ ಲಾಂಗ್ ವೀಡಿಯೋಸ್ ಹಾಕಿ ನೋಡೋಕ್ಕೆ ಚೆನ್ನಾಗಿರುತ್ತೆ, ಶಾರ್ಟ್ ವೀಡಿಯೋಸ್ ಹಾಕಿದ್ರೆ ಅದು ನೋಡೋಕ್ಕಾಗಲ್ಲ, ಚಿಕ್ಕದಾಗಿರುತ್ತೆ ಅಂತ. ಲಾಂಗ್ ವೀಡಿಯೋಸ್ ಮಾಡೋಕ್ಕೆ ಅಂದರೆ ಮನೇಲಿದ್ದರೆ ಮಲಗಿದರೆ ಅದರಲ್ಲೂ ವೀಡಿಯೋಸ್ ಮಾಡೋಕ್ಕಾಗಲ್ಲ, ಮತ್ತು ವ್ಯೂಸ್ ಕೂಡ ಬರೋಲ್ಲ. ಸೊ ಹಂಗಾಗಿ ಯಾವತ್ತು ಲಾಂಗ್ ವೀಡಿಯೋ ಮಾಡ್ತೀನೋ ಆವಾಗ ಲಾಂಗ್ ವೀಡಿಯೋಗಳನ್ನ ಹಾಕ್ತೀನಿ. ಶಾರ್ಟ್ ವೀಡಿಯೋ ಮಾಡಿದ್ದಿನ ಸುಮ್ಮನೆ ಹಂಗೆ ಸಿಂಪಲಾಗಿರಲಿ, ಒಂದು ಎರಡು ನಿಮಿಷದ ವೀಡಿಯೋ ಅಂತ ಹಂಗೆ ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ಪೂಜೆ ಆಗಿದೆ. ಏನೋ ಒಂಥರ ನೆಮ್ಮದಿ ದೇವ್ರ ಪೂಜೆ ಮಾಡಾದ್ಮೇಲೆ. ಸಾಂಬಾರಿಗೆಲ್ಲ ತರಕಾರಿ ತಗೊಂಡು ಬರಬೇಕಾದ್ರೆ ಅಯ್ಯೋ ಟೊಮೊಟೊ ಬಿದ್ದೋಯ್ತು. ಈ ವಿಚಿತ್ರವಾಗಿರೋ ಒಂದು ಟೊಮೊಟೊ ಸಿಕ್ತು. ನಿಜವಾಗ್ಲೂ ಯಾವತ್ತೂ ಈ ಥರದ್ದು ಒಂದು ಟೊಮೊಟೊ ನೋಡೇ ಇರಲಿಲ್ಲ ನಾನು. ಈ ಟೊಮೊಟೊ ಒಳಗಡೆ ಇನ್ನೊಂದು ಟೊಮೊಟೊ ಬಂದಿದೆ ಸಣ್ಣದು, ಅದೊಳ್ಳೆ ವಿಚಿತ್ರವಾಗಿದೆ. ಒಂದು ತೊಟ್ಟಿನ ಅಯ್ಯೋ ಹಿಡ್ಕೊಳಕ್ಕೆ ಹೋದ್ರೆ ಬಿದ್ದೋಗ್ತೈತೆ. ನೋಡೋಕ್ಕೆ ಒಂದು ಚಂದ ನೋಡಿ ಎಷ್ಟು ಚೆನ್ನಾಗಿದೆ. ಏನು ತರಕಾರಿಗಳಲ್ಲೂ ವಿಚಿತ್ರವಾಗಿರೋ ಇರ್ತವೆ ಅನ್ನೋದಕ್ಕೆ ಇದೇ ಉದಾಹರಣೆ. ಈ ಟೊಮೊಟೊ ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟ್ ಹಾಕಿ. ಪೂಜೆಗೆ ಹೂವು ತಗೊಂಡು ಮತ್ತು ಮೊಳಕೆ ಕಾಳು ತಗೊಂಡು ಬಂದೆ. ಆ್ಯಕ್ಚುಲಿ ನಾನು ಮೊಳಕೆ ಕಾಳು ನಮ್ಮ ಮನೇಲಿ ಮಾಡಲ್ವಲ್ಲ, ಅಪರೂಪಕ್ಕೆ ಉಪ್ಸಾರಿಗೆ ಏನ್ಕರ ಆಗುತ್ತೆ ಅಂದ್ಬಿಟ್ಟು ಮೊಳಕೆ ಕಾಳು ತಗೊಂಡು ಬಂದೆ. ಚೆನ್ನಾಗಿರುತ್ತೆ ಹುರುಳಿಕಾಳು ಮೊಳಕೆ ಬಂದಿರೋದನ್ನ ಉಪ್ಸಾರು ಇಲ್ಲಾಂದರೆ ಮೊಳಕೆ ಕಾಳು ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ರುಬ್ಬಾಕ್ಬಿಟ್ಟು. ಮತ್ತು ಟೊಮೊಟೊ ತಗೊಂಡು ಬಂದೆ. ಈ ಟೊಮೊಟೊ ನೋಡಿದ್ರೆ ನಗು ಬರ್ತೈತೆ ನನಗೆ. ಯಾವತ್ತೂ ಈ ಥರದ್ದೊಂದು ಟೊಮೊಟೊನೇ ನೋಡಿಲ್ಲ ನೋಡಿ ಯಾವ ಥರ ಇದೆ. ಅಯ್ಯೋ ನನಗೆ ನಗು ಬಂದ್ಬಿಡ್ತಿದೆ ನೋಡ್ಬಿಟ್ಟು. ಒಳ್ಳೆ ವಿಚಿತ್ರವಾಗೈತೆ, ಒಳ್ಳೆ ಟೊಮೊಟೊ ಇದು. ಯಾವ ಥರ ಇದೆ ಅಂತ ಕಮೆಂಟ್ ಹಾಕಿ. ಮೊನ್ನೆ ಬೊಬ್ಬೆ ಬಂದಿರೋದು ದೊಡ್ಡ ಗಾಯನೇ ಆಗ್ಬಿಟ್ಟೈತೆ. ಇನ್ನು ಇದು ಒಳಗಡೆ ಇನ್ನು ಚರ್ಮ ಕಿತ್ಕೊಂಡು ಬರಬೇಕು. ಫುಲ್ಲು ಈ ಥರ ಗಾಯ ಆಗ್ಬಿಟ್ಟೈತೆ, ರೆಡ್ನೆಸ್ ಆಗ್ಬಿಟ್ಟೈತೆ ಪೂರ್ತಿ ಈ ಕಡೆ ಎಲ್ಲ.
ರೆಡ್ನೆಸ್ ಕಾಣಿಸ್ತಾ ಇದೆ ಪೂರ್ತಿ. ಅದು ಲೈಟಿಂಗ್ಗೆ ಬೇರೆ ಥರ ಕಾಣಿಸುತ್ತೆ. ಯಪ್ಪ, ನಿಜವಾಗ್ಲೂ ಈ ಗಾಯಗಳಾಗ್ಬಿಟ್ರೆ ಸುಟ್ಟು ಗಾಯಗಳು ಬೇಗ ವಾಸಿನೇ ಆಗಲ್ಲ. ಸೆನ್ಸೇಷನ್ ಇಲ್ಲದೆ ಇರೋದಕ್ಕೆ ಈ ಥರ.